ಎಲ್ಲರಿಗೂ ನಮಸ್ಕಾರಗಳು. ಭಾವಗೀತೆ ಬೇಂದ್ರೆಯವರ ರಚನೆ, ಹಾಡಿದವರು ಅನ್ನತ್ಸ್ವಾಮಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂತರಂಗದ ಮೃದಂಗ ಅಂದು ತೋಂತನಾನ, ಅಂತರಂಗದ ಮೃದಂಗ ಅಂದು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಲಿತ್ತು ಝಣ್ ಝಣಾಣ. ಅಂತರಂಗದ ಮೃದಂಗ ಅಂದು ತೋಂತನಾನ, ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತೋಂತನನ ತೋಂತನನಾನ. ಅಂತರಂಗದ ಮೃದಂಗ ಅಂದು ತೋಂತನಾನ. ಹಲವು ಜನ್ಮದಿಂದ ಬಂದ ಯಾವುದೇನು ಧ್ಯಾನ, ಹಲವು ಜನ್ಮದಿಂದ ಬಂದ ಯಾವುದೇನು ಧ್ಯಾನ, ಏಕನಾದ ದಂದದೊಂದು ತಾನಾದ ವಿತಾನ. ಹಲವು ಜನ್ಮದಿಂದ ಬಂದ ಯಾವುದೇನು ಧ್ಯಾನ, ಏಕನಾದ ದಂದದೊಂದು ತಾನಾದ ವಿತಾನ. ಅಂತರಂಗದ ಮೃದಂಗ ಅಂದು ತೋಂತನಾನ, ಅಂತರಂಗದ ಮೃದಂಗ ಅಂದು ತೋಂತನಾನ. ತನಗೆ ತಾನೇ ಸೋಲುತ್ತಿಹುದು ನೂಲುತ್ತಿಹುದು ಗಾನ, ತನಗೆ ತಾನೇ ಸೋಲುತ್ತಿಹುದು ನೂಲುತ್ತಿಹುದು ಗಾನ, ಗಾನ ಇದು ಗಾನ ಗಾನ. ಅಂತರಂಗದ ಮೃದಂಗ ಅಂದು ತೋಂತನಾನ, ಅಂತರಂಗದ ಮೃದಂಗ ಅಂದು ತೋಂತನಾನ. ಕಲ್ಪದಾದಿಯಲ್ಲಿ ನನ್ನ ನಿನ್ನ ವಿರಹವಾಗಿ, ಎಲ್ಲೋ ಏನೋ ನಿನ್ನ ಹುಡುಕಿ ಕಾಂಬ ಕಣ್ಣೆ ಹೋಗಿ. ಕಲ್ಪದಾದಿಯಲ್ಲಿ ನನ್ನ ನಿನ್ನ ವಿರಹವಾಗಿ, ಎಲ್ಲೋ ಏನೋ ನಿನ್ನ ಹುಡುಕಿ ಕಾಂಬ ಕಣ್ಣೆ ಹೋಗಿ. ಮರವೆಗೊಂಡು ಬಿದ್ದೆ ನಾನು ನೆಲದ ಮಣ್ಣು ತಾಗಿ, ಮರವೆಗೊಂಡು ಬಿದ್ದೆ ನಾನು ನೆಲದ ಮಣ್ಣು ತಾಗಿ ತಾಗಿ ಮಣ್ಣು ತಾಗಿ ತಾಗಿ. ಅಂತರಂಗದ ಮೃದಂಗ ಅಂದು ತೋಂತನಾನ, ಅಂತರಂಗದ ಮೃದಂಗ ಅಂದು ತೋಂತನಾನ.
ಕತ್ತಲಲ್ಲೇ ಬೆಳಕು ಮಿಂಚಿ ಪಡೆಯಿತೇಳು ಬಣ್ಣ, ಕತ್ತಲಲ್ಲಿ ಬೆಳಕು ಮಿಂಚಿ ಪಡೆಯಿತೇಳು ಬಣ್ಣ, ಮೂಕ ಮೌನ ತೂಕ ಮೀರಿ ಧ್ವನಿ ಹುಟ್ಟಿ ಸಣ್ಣ, ಮೂಕ ಮೌನ ತೂಕ ಮೀರಿ ಧ್ವನಿ ಹುಟ್ಟಿ ಸಣ್ಣ, ಕಣ್ಣು ಮಣ್ಣ ಕೂಡಲಲ್ಲಿ ಹಾಡು ಕಟ್ಟಿ ಸಣ್ಣ, ಕಣ್ಣು ಮಣ್ಣ ಕೂಡಲಲ್ಲಿ ಹಾಡು ಕಟ್ಟಿ ಸಣ್ಣ, ಕಟ್ಟಿ ಸಣ್ಣ, ಕಟ್ಟಿ ತಣ್ಣ, ಕಟ್ಟಿ ತಣ್ಣ. ಅಂತರಂಗದ ಮೃದಂಗ ಅಂದು ತೋಂತನಾನ, ಅಂತರಂಗದ ಮೃದಂಗ ಅಂದು ತೋಂತನಾನ, ಚಿತ್ತತಾಳ ಬಾರಿಸುತ್ತಲಿತ್ತು ಝಣ್ ಝಣನ, ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತೋಂತನನ ತೋಂತನನ. ಅಂತರಂಗದ ಮೃದಂಗ ಅಂದು ತೋಂತನಾನ, ಅಂತರಂಗದ ಮೃದಂಗ ಅಂದು ತೋಂತನಾನ.